ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮುಡಾ ಟೆನ್ಷನ್ ಇದೆ. ಆದರೆ ಆ ಟೆನ್ಷನ್ ಮಧ್ಯೆ ಕೂಡ ಯಾವುದೇ ರೀತಿಯ ಟೆನ್ಷನ್ ಮಾಡ್ಕೊಳ್ಳದ ರೀತಿಯಲ್ಲಿ ನಟ ಶಿವರಾಜ್ ಕುಮಾರ್ ಅವರ ಮನೆಗೆ ಸಿದ್ದರಾಮಯ್ಯ ಅವರು ಭೇಟಿ ಕೊಟ್ಟಿದ್ದಾರೆ. ನಟ ಶಿವರಾಜ್ ಕುಮಾರ್ ಅವರು ಈಗಾಗಲೇ ಕ್ಯಾನ್ಸರ್ನಿಂದ ಗುಣಮುಖರಾಗಿ ಅದನ್ನ ಗೆದ್ದು ಈಗ ಮನೆಗೆ ಬಂದಿದ್ದಾರೆ. ನಿನ್ನೆಯಷ್ಟೇ ಮನೆಗೆ ಬಂದಿದ್ದಾರೆ. ಹೀಗಾಗಿ ನಟ ಶಿವರಾಜ್ ಕುಮಾರ್ ಅವರ ಆರೋಗ್ಯವನ್ನ ವಿಚಾರಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಸಿಎಂ ಜೊತೆಯಲ್ಲೇ ಇದ್ದಾರೆ ಸಚಿವರಾಗಿರುವ ಭೈರತಿ ಸುರೇಶ್ ಅವರು. ಧಾರವಾಡ ಹೈಕೋರ್ಟ್ನ ಪೀಠದಲ್ಲಿ ಮುಡಾ ವಾದ ಪ್ರತಿವಾದ ನಡೀತಾ ಇದೆ. ಸಿಬಿಐ ತನಿಖೆಗೆ ಆಗ್ರಹಿಸಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ ಸ್ನೇಹಮಯಿ ಕೃಷ್ಣ ಅವರು. ಸಿಬಿಐ ಟೆನ್ಷನ್ ಮಧ್ಯೆಯೇ ನಟ ಶಿವಣ್ಣ ಅವರ ಮನೆಗೆ ಬಂದು ಅವರ ಆರೋಗ್ಯವನ್ನ ವಿಚಾರಿಸಿದ್ದಾರೆ ಸಿದ್ದರಾಮಯ್ಯ ಅವರು. ಸಿಎಂ ಜೊತೆಯಲ್ಲಿದ್ದಾರೆ ಅವರ ಕಾನೂನು ಸಲಹೆಗಾರರಾಗಿರುವ ಪೊನ್ನಣ್ಣ ಅವರು ಕೂಡ. ನಾಗಾವರದಲ್ಲಿದೆ ನಟ ಶಿವರಾಜ್ ಕುಮಾರ್ ಅವರ ನಿವಾಸ. ಅವರ ನಿವಾಸಕ್ಕೆ ಆಗಮಿಸಿ ಶಿವರಾಜ್ ಕುಮಾರ್ ಅವರ ಆರೋಗ್ಯ, ಅಲ್ಲಿ ಆದಂತಹ ಘಟನೆಗಳ ಬಗ್ಗೆ ಕೂಡ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಹೇಗಿದೆ ಈಗ ಅವರ ಆರೋಗ್ಯ, ಏನೇನಾಯ್ತು, ಸರ್ಜರಿ ಹೇಗಾಯ್ತು ಅನ್ನೋದ್ರ ಬಗ್ಗೆ ಕೂಡ ಅವರು ಮಾತನಾಡ್ತಿದ್ದಾರೆ. ಪೊನ್ನಣ್ಣ ಅವರಿದ್ದಾರೆ, ಅದೇ ರೀತಿಯಾಗಿ ಭೈರತಿ ಸುರೇಶ್ ಅವರು ಕೂಡ ಅವ್ರ ಜೊತೆನೇ ಇದ್ದಾರೆ. ಇನ್ನೊಂದ್ ಕಡೆ ಭೈರತಿ ಸುರೇಶ್ ಅವರು ಕೂಡ ಈಗಾಗಲೇ ಕೋರ್ಟ್ಗೆ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಇಡಿ ನೋಟಿಸ್ ಕೊಟ್ಟಿದೆಯಲ್ಲ ಸಿಎಂ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿ, ಅದೇ ರೀತಿಯಾಗಿ ಭೈರತಿ ಸುರೇಶ್ ಅವರಿಗೆ. ಸೊ ಆ ಒಂದು ನೋಟಿಸ್ಗೆ ತಡೆಯನ್ನ ಕೋರಿ ಅಂತ ಹೇಳಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಅದು ಮಧ್ಯಾಹ್ನ ವಿಚಾರಣೆಗೆ ಬರುತ್ತೆ. ಮತ್ತೊಂದ್ ಕಡೆ ಈಗಾಗಲೇ ಹೈಕೋರ್ಟ್ನಲ್ಲಿ ಸಿದ್ದರಾಮಯ್ಯ ಅವರ ಪ್ರಕರಣವನ್ನ, ಅಂದ್ರೆ ಈ ಒಂದು ಮುಡಾ ಪ್ರಕರಣವನ್ನ ಸಿಬಿಐಗೆ ಕೊಡಬೇಕಾ ಬೇಡವಾ ಅನ್ನೋದ್ರ ಕುರಿತು ಕೂಡ ಈಗಾಗಲೇ ವಾದ ಪ್ರತಿವಾದ ನಡೀತಾ ಇದೆ. ಇವೆಲ್ಲದರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವ ಚಿದಾನಂದ ಪಟೇಲ್ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚಿದಾನಂದ ಪಟೇಲ್, ಒಂದ್ ಕಡೆ ಹೈಕೋರ್ಟ್ನಲ್ಲಿ ಈಗ ಸಿಬಿಐಗೆ ಕೊಡಬೇಕಾ ಬೇಡವಾ ಅನ್ನುವಂತಹ ವಾದ ಪ್ರತಿವಾದ ಆಗ್ತಾ ಇರುವ ಸಂದರ್ಭದಲ್ಲಿ, ಮತ್ತೊಂದ್ ಕಡೆ ಭೈರತಿ ಸುರೇಶ್ ಅವರು ಈಗ ಇಡಿ ನೋಟಿಸ್ಗೆ ತಡೆ ಕೊಟ್ಟು ಅರ್ಜಿಯನ್ನ ಹಾಕಿರುವಂತಹ ಸಂದರ್ಭದಲ್ಲಿ ಇವೆಲ್ಲವನ್ನ ಟೆನ್ಷನ್ಗಳನ್ನ ಬದಿಗಿಟ್ಟು ಶಿವರಾಜ್ ಕುಮಾರ್ ಅವರ ಆರೋಗ್ಯ ವಿಚಾರಿಸೋದಕ್ಕೆ ಹೋಗಿದ್ದಾರೆ. ಟೆನ್ಷನ್ ಇತ್ತ ಅವರ ಮನಸ್ಸಲ್ಲಿ ಹೇಗೆ ಅಂತ?
ಅಫ್ಕೋರ್ಸ್ ನವಿತಾ ಜೈನ್, ಯಾಕಂತ ಹೇಳಿದ್ರೆ ಇವತ್ತು ಸಿಎಂ ಸಿದ್ದರಾಮಯ್ಯವರಿಗೆ ಮಹತ್ತರವಾದ ದಿನ ಅಂತಲೇ ಕರೆಯಲಾಗ್ತಿದೆ. ಈಗಾಗಲೇ ಧಾರವಾಡ ಹೈಕೋರ್ಟ್ ಪೀಠದಲ್ಲಿ ಸಿಬಿಐ ತನಿಖೆ ಕೊಡ್ಬೇಕಾ ಬೇಡ ಎನ್ನುವ ಸಂಬಂಧಪಟ್ಟಾಗೆ ಮೂಡ ಪ್ರಕರಣದಲ್ಲಿ ವಾದ ಮತ್ತು ಪ್ರತಿವಾದ ಇರ್ತಕ್ಕಂಥದ್ದು. ಈಗಾಗಲೇ ಪ್ರತಿವಾದ ಮತ್ತು ಪ್ರತಿವಾದವನ್ನ ನ್ಯಾಯಾಧೀಶರಾಗಿರ್ತಕ್ಕಂಥ ನಾಗಪ್ರಸನ್ನ ಅವರು ಆಲಿಸ್ತಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಈಗಾಗಲೇ ಇಡಿ ಕೂಡ ಬೈರತಿ ಸಚಿವರಾಗಿರ್ತಕ್ಕಂಥ ಬೈರತಿ ಸುರೇಶ್ ಅವರಿಗೆ ನೋಟಿಸ್ ಅನ್ನ ಜಾರಿ ಮಾಡಿರುವಂತದ್ದು. ನೋಟಿಸ್ ಬೆನ್ನಲ್ಲೇ ಇದೀಗ ಹೈಕೋರ್ಟ್ಗೆ ಕೂಡಲೇ ಇಡಿ ನೋಟಿಸ್ ಅನ್ನ ಪ್ರಶ್ನೆ ಮಾಡಿ ಅರ್ಜಿಯನ್ನ ಹಾಕಿರ್ತಕ್ಕಂಥದ್ದು. ಸಾಲದಕ್ಕೆ ಮುಖ್ಯಮಂತ್ರಿಗಳ ಪತ್ನಿ ಪಾರ್ವತಿಯವರು ಕೂಡ ಅರ್ಜಿಯನ್ನ ಹಾಕಿರ್ತಕ್ಕಂಥದ್ದು. ಎಲ್ಲ ಒಂದು ಬಿಗುವಿನ ವಾತಾವರಣ ಮತ್ತು ಟೆನ್ಷನ್ ನಡುವೆ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ನಾಗಾವರದಲ್ಲಿ ನಟ ಶಿವರಾಜ್ ಕುಮಾರ್ ಅವರ ಆರೋಗ್ಯ ವಿಚಾರಿಸಲಿಕ್ಕೆ ಭೇಟಿ ಕೊಟ್ಟಿರ್ತಕ್ಕಂಥದ್ದು. ಮುಖ್ಯಮಂತ್ರಿ ಜೊತೆ ಬೈರತಿ ಸುರೇಶ್ ಅವರು ಕೂಡ ಇರುವಂತದ್ದು ಮತ್ತು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾಗಿರ್ತಕ್ಕಂಥ ಎಸ್ ಪೊನ್ನಣ್ಣ ಕೂಡ ಜೊತೆಗಿರ್ತಕ್ಕಂಥದ್ದು. ಶಿವರಾಜ್ ಕುಮಾರ್ ಅವರು ಇತ್ತೀಚೆಗಷ್ಟೇ ಅಮೆರಿಕದಲ್ಲಿ ಕ್ಯಾನ್ಸರ್ಗೆ ಸಂಬಂಧಪಟ್ಟ ಚಿಕಿತ್ಸೆಯನ್ನ ಪಡೆದುಕೊಂಡು ಆಪರೇಷನ್ ಮಾಡಿಕೊಂಡು ನಿನ್ನೆ ಅಷ್ಟೇ ಬಂದಿದ್ರು. ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ನಟ ಶಿವರಾಜ್ ಕುಮಾರ್ ಅವರು ಭೇಟಿಯಾಗಿ ಅವರ ಕುಟುಂಬದವರಿಗೆ ಆರೋಗ್ಯವನ್ನು ವಿಚಾರಿಸ್ ವಿಚಾರಿಸಿರುವಂತದ್ದು ಮತ್ತು ಉಭಯ ಕುಶಲೋಪರಿಯನ್ನು ನಡೆಸಿರ್ತಕ್ಕಂಥ. ಒಂದು ಕಡೆ ಮೂಡಾ ಪ್ರಕರಣ ಕೋರ್ಟ್ನಲ್ಲಿ ವಾದ ವಿವಾದ ನಡೀತಿರುವ ಬೆನ್ನಲ್ಲೇ ಮುಖ್ಯಮಂತ್ರಿಗಳು ನಟ ಶಿವರಾಜ್ ಕುಮಾರ್ ಅವರ ಭೇಟಿಯಾಗಿರುವಂತದ್ದು ಮತ್ತು ಶಿವರಾಜ್ ಕುಮಾರ್ ಹಾಗೂ ಆ ಮುಖ್ಯಮಂತ್ರಿಗಳ ನಡುವೆ ಉತ್ತಮ ಒಡನಾಟ ಇರ್ತಕ್ಕಂಥದ್ದು. ಹಾಗಾಗಿ ಸೌಜನ್ಯಕ್ಕಾಗಿ ಮತ್ತು ಮಾನವೀಯತೆ ದೃಷ್ಟಿಯಿಂದ ಶಿವರಾಜ್ ಕುಮಾರ್ ಅವರನ್ನ ಭೇಟಿಯಾಗಿರುವಂತದ್ದು. ಈಗಾಗಲೇ ಶಿವರಾಜ್ ಕುಮಾರ್ ಕರ್ನಾಟಕದ ಮೇರು ನಟ ಕೂಡ ಹೌದು. ಹಾಗಾಗಿ ಮುಖ್ಯಮಂತ್ರಿಗಳು ಭೇಟಿಯಾಗಿ ಅವರ ಆರೋಗ್ಯವನ್ನು ವಿಚಾರಿಸಿರ್ತಕ್ಕಂಥದ್ದು. ಇದರ ಬೆನ್ನಲ್ಲೇ ಮೂಡ ವಾದ ಮತ್ತು ಪ್ರತಿವಾದ ಸಂಬಂಧಪಟ್ಟಾಗೆ ಮಾಹಿತಿಯನ್ನ, ಕ್ಷಣ ಕ್ಷಣದ ಮಾಹಿತಿಯನ್ನ ಮುಖ್ಯಮಂತ್ರಿಗಳು ಪಡಿತಿರುವಂತದ್ದು. ಯಾಕಂತ ಹೇಳಿದ್ರೆ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾಗಿರ್ತಕ್ಕಂಥ ಎ ಎಸ್ ಪೊನ್ನಣ್ಣ ಕೂಡ ಮುಖ್ಯಮಂತ್ರಿಗಳ ಜೊತೆ ಇರ್ತಕ್ಕಂಥದ್ದು. ಕೋರ್ಟ್ ನಡೀತಿರ್ತಕ್ಕಂಥ ವಾದ ಮತ್ತು ಪ್ರತಿವಾದದ ಅಷ್ಟು ಮಾಹಿತಿಯನ್ನು ಮುಖ್ಯಮಂತ್ರಿಗಳು ಪೊನ್ನಣ್ಣ ಅವರ ಬಳಿ ಪಡಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ನವಿತಾ ಜೈನ್.
ಈಗ ಈ ಹಿಂದೆ ಇಂತಹ ಒಂದು ವಿಚಾರ ಬಂದಾಗ್ಲೂ ಕೂಡ ನನ್ಗೇನ್ ಟೆನ್ಷನ್ ರೀ, ನಾನೇನ್ ತಪ್ಪು ಮಾಡಿದೆ ಅನ್ನುವ ವಿಚಾರವನ್ನ ಹೇಳ್ತಾ ಇದ್ರು. ಈಗಲೂ ಕೂಡ ಅಂತಹದ್ದೇ ಮನೋಭಾವ ಕಾಣಿಸ್ತಾ ಇದೆ. Thank you so much Chidananda Patel ಡೀಟೇಲ್ಸ್ಗೆ. ಮುಡಾ tension ಮಧ್ಯೆಯೂ ಸಿಎಂ ಸಿದ್ದರಾಮಯ್ಯ ಅವರು ಹ್ಯಾಟ್ರಿಕ್ ಹೀರೋ ಕರುನಾಡ ಚಕ್ರವರ್ತಿ ಶಿವರಾಜ್ ಕುಮಾರ್ ಅವರ ಮನೆಗೆ ತೆರಳಿ ಅವರ ಆರೋಗ್ಯವನ್ನ ವಿಚಾರಿಸಿದ್ದಾರೆ, ಕುಶಲೋಪರಿಯನ್ನ ವಿಚಾರಿಸಿದ್ದಾರೆ. ನಿನ್ನೆಯಷ್ಟೇ ಶಿವರಾಜ್ ಕುಮಾರ್ ಅವರು ಅಮೆರಿಕದಿಂದ ತನ್ನ ಮನೆಗೆ ಆಗಮಿಸಿದ್ದಾರೆ.